B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಾನು ಕೊಟ್ಟ ದೂರನ್ನು ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲ ರೀ. ಇವತ್ತಿನವರೆಗೂ ನಾನು ಠಾಣೆಯಲ್ಲಿ ದೂರು ಕೊಟ್ಟನಲ್ಲ, ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲ. ನಿನ್ನೆ ನಮ್ಮ ವಕೀಲರು ಭೇಟಿ ಮಾಡಿದ್ರೆ ಹದಿನೈದು ದಿನದವರೆಗೂ ಟೈಮ್ ಇದೆ, ನೋಡೋಣ ತಗೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಪಾರದರ್ಶಕವಾಗಿದ್ದಾರೋ ಪ್ರಾಮಾಣಿಕವಾಗಿದ್ದಾರೆ ಇವರು? ಯಾವುದಿದ್ದಾರೆ?
ಸರ್, ಈಗ ನೀವು ನ್ಯಾಯಾಂಗ ತನಿಖೆನ ಆಗ್ರಹಿಸಿ, ನ್ಯಾಯಾಂಗ ಆಗ್ಬೇಕಾ ಸಿ I D?
ನಾವೇನಂದರೆ ಸಿ ಐ ಡಿ ತನಿಖೆ ಮಾಡೋದಾದರೂ ಕೂಡ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿ ಐ ಡಿ ತನಿಖೆ ಮಾಡಲಿ, ರಿಪೋರ್ಟ್ನ ನ್ಯಾಯಾಧೀಶರಿಗೆ ಕೊಡಲಿ. ನ್ಯಾಯಾಧೀಶರ ನೇತೃತ್ವದಲ್ಲಿ, ನ್ಯಾಯಾಧೀಶರ ನಿರ್ ನಿರ್ದೇಶನದಲ್ಲಿ ಸಿ ಐ ಡಿ ತನಿಖೆಯೇ ಆಗಲಿ. ಈಗ ನೋಡಿ, ನಾಳೆ ನ್ಯಾಯಾಂಗ ತನಿಖೆ ಕೊಟ್ಟರೂ ಅವರೇನು ನ್ಯಾಯಾಧೀಶರು ನೇರವಾಗಿ ಹೋಗಿ ಏನು ತನಿಖೆ ಮಾಡಲ್ಲ. ಆದರೆ ಸಾಂದರ್ಭಿಕವಾಗಿರುವ ಎಲ್ಲ ಘಟನೆಗಳನ್ನು ಅವರು ಇರೋದನ್ನು ಸತ್ಯಾಸತ್ಯತೆಯನ್ನು ರೆಕಾರ್ಡ್ ಮಾಡ್ತಾರೆ. ರೆಕಾರ್ಡನ್ನು ಅವರು ಹೈಡ್ ಮಾಡಲ್ಲ ಅಥವಾ ಅದನ್ನ ಬೇರೆ ರೀತಿ ಮ್ಯಾನುಪ್ಯುಲೇಟು ಮಾಡಲ್ಲ. ಅಷ್ಟು ವಿಶ್ವಾಸ ಇದೆ. ನಾನು ಹೇಳಿದ್ನಲ್ಲ, ಯಾವುದೇ ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೂ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲು ಮಾಡಬಲ್ಲರು. ಯಾವಾಗ ಒತ್ತಡಕ್ಕೊಳಗಾಗ್ತಾರೆ, ಯಾವಾಗ ನಮಗೆ ಒಳ್ಳೆ ಜಾಗಕ್ಕೆ ಪೋಸ್ಟಿಂಗ್ ಬೇಕು ಅಂತ ಆಸೆ ಪಡ್ತಾರೆ, ಆಗ ಏನಾಗ್ತದೆ, ನ್ಯಾಯದ ನಿರಾಕರಣೆ ಆಗುತ್ತೆ.
ಸರ್, ಈಗ ಹೌಸ್ ಒಳಗೆ ಮಾಡ್ಬೋದು.